ದೇವರು ಒಳ್ಳೆಯವ್ರನ್ನೆಲ್ಲ ಬಹಳ ದಿನ ಭೂಮಿ ಮೇಲೆ ಉಳಿಸೋದಿಲ್ಲ, ಕರ್ಕೊಂಡ್ಬಿಡ್ತಾನೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಒಂದು ಅಪರೂಪದ ಕನ್ನಡದ ಹೆಣ್ಣು ಮಗು aparna. ಕನ್ನಡ ಪದಗಳಿಗೆ ಅಲಂಕಾರ ಮಾಡಿ ನಮಗೆಲ್ಲ ಪರಿಚಯ ಮಾಡಿಸಿದಂಥ ಹೆಣ್ಣುಮಗು. ನಾನು ಯಾವಾಗಲೂ ಅವರನ್ನು ಟೀಚರ್ ಅಂತ ಕರಿತಾ ಇರ್ತೀನಿ, ಯಾಕೆಂದರೆ ಭಾಳಷ್ಟು ಜನ ಅವರಿಂದ ಭಾಷೆಯ ಪಾಠವನ್ನು ಕಲಿಬೇಕಾದಂತ ಇತ್ತು ಇತ್ತದು. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾಯಿದ್ರು, aparna ಅವ್ರ ಹತ್ರ ಒಂದು ತಿಂಗಳು ನಾನು ಟ್ಯೂಷನ್ಗೆ ಹೋಗಬೇಕು ಸರ್ ಅಂತ ಹೇಳಿ. ಅಂದರೆ ಅಷ್ಟು ಸ್ವಚ್ಛಂದ ಕನ್ನಡ ಅವರ ಬಾಯಿಂದ ಕೇಳಿ ಬರ್ತಾಯಿತ್ತು. ವೇದಿಕೆ ಕಾರ್ಯಕ್ರಮಗಳು aparna ಅವರಿಗೆ ಸಿಕ್ಕಿಬಿಟ್ರೆ ನಾವು ನಿರಾತಂಕವಾಗಿರ್ಬೋದಾಗಿತ್ತು. ಅಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾಯಿದ್ರು. ಕಾರ್ಯಕ್ರಮಕ್ಕೆ ಬರುವ ಅತಿಥಿಗಳು ಕಾರ್ಯಕ್ರಮದ ಕಾರ್ಯಕ್ರಮದ ಬಗ್ಗೆ ವಿಶೇಷವಾಗಿ ಎಲ್ಲವನ್ನು ತಿಳ್ಕೊಂಡು ಅವ್ರ ಬಗ್ಗೆ ತುಂಬ ಸುಂದರವಾಗಿ ನಿರೂಪಣೆ ಮಾಡ್ತಾಯಿದ್ರು. ಭಾಳ ಬೇಗ ಹೊರಟೋದು, ತುಂಬ ಚಿಕ್ಕ ವಯಸ್ಸು, ಮನಸ್ಸಿಗೆ ಭಾಳ ಆಘಾತ ಆಯಿತು. ನಾನು ಅವ್ರ ಜೊತೆಯಲ್ಲಿ ಕೆಲಸ ಮಾಡಿರಲಿಲ್ಲ, ಸಹ ನಿರ್ದೇಶಕನ ಕೆಲಸ ಮಾಡಿದ್ದೆ. ಆದರೂ ಕೂಡ ಅವ್ರ ಜೊತೆಯಲ್ಲಿ ಎಲ್ಲೇ ಸಿಕ್ಕಿದ್ರೂ ಕೂಡ ತುಂಬ ತುಂಬ ಚೆನ್ನಾಗಿ ಆಪ್ಯಾಯಮಾನವಾಗಿ ಮಾತಾಡ್ತಾಯಿದ್ರು. ಒಂದೆರಡು ಚಿತ್ರಗಳಲ್ಲಿ ನಾನು ಕರೆದೆ, ಅವಕಾಶ ಇತ್ತು, ಅವರು ಡೇಟ್ಗಳು ಹೊಂದ್ಕೊಂಡು ಬರೋಕ್ಕಾಗಲಿಲ್ಲ. ಬಟ್ ಇವತ್ತು ಅವರ ಅಗಲಿಕೆ ನನಗೊಂದು ದೊಡ್ಡ ಆಘಾತ, ಬೇಸರ ಆಗುತ್ತೆ. ಅವ್ರು ನಮ್ಮನ್ನು ಅಗಲಿದ್ದಾರೆ ಅನ್ನೋದು ಸತ್ಯ, ಆದರೆ ಅವರು ಬಹಳಷ್ಟು ವರ್ಷಗಳ ಕಾಲ ಕನ್ನಡ ನಾಡಿನಲ್ಲಿ, ಕನ್ನಡಿಗರ ಮನಸ್ಸಲ್ಲಿ ಅಚ್ಚಳಿಯದೆ ಉಳ್ಕೊಂಡಿರ್ತಾರೆ ಅನ್ನೋದು ಸತ್ಯ.
ನಮ್ಮ ಕನ್ನಡ ಚಿತ್ರರಂಗದ ಒಬ್ಬ ಮಾಸ್ ಡೈರೆಕ್ಟರ್ ಪುಟ್ಟಣ್ಣ ಕಣಗಾಲ್ ಅವರ ಕೊನೆಯ ಚಿತ್ರ ಮಸಣದ ಹೂವು. ಆ ಚಿತ್ರದ ನಾಯಕಿ aparna, ಪತ್ರಕರ್ತ ಕೆ ಎಸ್ ನಾರಾಯಣಸ್ವಾಮಿಯವರ ಮಗಳು, ಕನ್ನಡಪ್ರಭ ಅವರ ಮಗಳು aparna. ಮಸಣದ ಹೂವು ಚಿತ್ರದಲ್ಲಿ ಪುಟ್ಟಣ್ಣಾಜಿಯವರಿಂದ ಕರೆ ನನಗೆ ಬಂದಾಗ ಅಂಕುರದಲ್ಲಿ ಶೂಟಿಂಗ್ ನನಗೆ. ಅವತ್ತು ಅಂಬರೀಷ್ ಅಣ್ಣವರದು ಲಾಸ್ಟ್ ಡೇ ಶೂಟಿಂಗು. ಮಸಣದ ಹೂವು, ಆ ಟೈಟ್ಲ್ ಸಾಂಗ್ ಮಸಣದ ಹೂವು ಎಂದು ನೀನೇಕ ಕೊರಗುವೆ, ಮಸಣದ ವಾಸಿಯು ಮಹಾದೇವನಲ್ಲವೇ ಅಂತ ಒಂದು ಸಾಂಗ್ ನಡೀತಾಯಿತ್ತು. ಆ ದಿನ ನನಗೆ ಶೂಟಿಂಗ್ ಇರಲಿಲ್ಲ. ನೆಕ್ಸ್ಟ್ ಡೇ aparna ಮತ್ತು ನನಗೂ ಒಂದು ದೊಡ್ಡ ಸೀನ್ ಅವತ್ತು, ಡೈಲಾಗ್ ಪೋರ್ಷನ್ಸ್. ಅದಾದ ನಂತರ ಸಾಂಗು ಅಂಕೋಲದಲ್ಲಿ ಬೀಚಲ್ಲಿ ಸುತ್ತಮುತ್ತ ಸಾಂಗು, ಉಪ್ಪಿನ ಸಾಗರಕ್ಕೂ ಮುಪ್ಪಿದೆಯಂತೆ, ಒಪ್ಪಿದ ಪ್ರೀತಿಗೆ ಮುಪ್ಪಿಲ್ಲವಂತೆ. ಸೊ ಈ ಸಾಂಗ್ ಎರಡು ದಿನ ಮೂರು ದಿನ ನಡೀತು. ಅದೇ ಲಾಸ್ಟ್ ಶಾರ್ಟ್ ಪುಟ್ಟಣ್ಣಾಜಿಯವರು ಆ ಅಂಕೋಲದಲ್ಲಿ ಸನ್ಸೆಟ್ ಆಗ್ತಾ ಇದೆ ಬೀಚ್ ಮಧ್ಯ, ಆ ಹಮ್ಮಿಂಗ್ ಲಾಸ್ಟ್, ಅದೇ ಶೂಟಿಂಗ್ ಆ ಚಿತ್ರದ ಮುಖಾಂತರ ಪುಟ್ಟಣ್ಣಾಜಿಯವರದ್ದು ಲಾಸ್ಟ್ ಶೂಟಿಂಗ್ ಕೂಡ ಆಗಿತ್ತು.
ಇನ್ನು aparnaವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಒಂದು ಮೊಗಿನ ಸ್ವಭಾವ, ಕನ್ನಡದ ಅಂದರೆ ಅಂತ ಭಾಳ ಸ್ಪಷ್ಟತೆ ಇತ್ತು, ಕನ್ನಡ ಜ್ಞಾನ ಇತ್ತು. ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಸರ್ಕಾರದ ಕಾರ್ಯಕ್ರಮಗಳಾಗಿರ್ಬೋದು, ಅಲ್ಲಿ aparna ಅವರು ಮುಂಚೂಣಿಯಲ್ಲಿರ್ತಾಯಿದ್ರು. ಯಾಕಂದರೆ ಅವ್ರ ಕನ್ನಡ ಸ್ಪಷ್ಟತೆ ಇತ್ತು. ಬೊಮ್ಮಾಯಿ ಸಾಹೇಬರು ಆ ಸ್ಟೇಜಲ್ಲಿ ಇದ್ದಾರೆ ಅಂತಂದರೆ ಬೊಮ್ಮಾಯಿಯವ್ರ ಬಗ್ಗೆ ಏನು ಹೇಳ್ಬೋದು ನಾನು, ಅವ್ರ ಬಗ್ಗೆ ಜ ತಿಳ್ಕೊಳ್ತಾ ಇದ್ದರು. ಒಂದು ಅಪರೂಪದ ವ್ಯಕ್ತಿತ್ವ aparna ಅವ್ರದ್ದು. ಇವತ್ತು ಅವರ ಬದುಕಿನಲ್ಲಿ ಇನ್ನೊಂದು ಮಜಾ ಟಾಕೀಸ್ ಅಂತ ಇದೆಯಲ್ಲ, ಕಲಾವಿದರಿಗೆ ಸಾಕಷ್ಟು ಅವಕಾಶ ಸಿಗುತ್ತೆ, ಕೆಲವರಿಗೆ ಅವಕಾಶ ಸಿಗಲ್ಲ. ಬಟ್ ಮಜಾ ಟಾಕೀಸ್ ಅನ್ನೋದು ಲಾಂಗ್ ಜರ್ನಿ. ಸೃಜನ್ ಲೋಕೇಶ್ಗೆ ನಿಜವಾದ ಈ ಮೂಲಕ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಲಾವಿದರಿಗೆ ಒಂದು ಲೈಫ್ ಕೊಟ್ಟಂಥ, ರೀ ಲೈಫ್ ಕೊಟ್ಟಂಥ ಮಜಾ ಟಾಕೀಸ್ ಇದೆಯಲ್ಲ, ಅದು ಆರ್ಥಿಕವಾಗಿರ್ಬೋದು, ಅದು ಮಾನಸಿಕವಾಗಿರ್ಬೋದು. ಇನ್ನು aparna ನಮಗೆ ಒಬ್ಬ ಕನ್ನಡತಿ ಕಳ್ಕೊಂಡಿದ್ವಿ. ನನಗೆ ರಾತ್ರಿ ಹತ್ತು ಹತ್ತುವರೆ ಕ್ಯಾಪ್ಷನ್ಸ್ ಬರ್ತಿದ್ದೆಲ್ಲ ಮಾಧ್ಯಮಗಳ ಮುಖಾಂತರ ಕ್ಯಾಪ್ಷನ್ಸ್ ಬರ್ತಾಯಿತ್ತು. ನಿರೂಪಕಿ ನಟಿ aparna ಇನ್ನಿಲ್ಲ ಅಂತ ನಿಜವಾಗ್ಲೂ ನನಗೆ ಶಾಕ್ ಆಯಿತು. ನನಗೆ ಆ ಶೂಟಿಂಗಲ್ಲಿ ಐದಾರು ದಿವಸ ಅವ್ರ ಜೊತೆಲಿ ಇದ್ದ ದಿನಗಳು ನನಗೆ ನೆನಪಲ್ಲಿ ಕಾಡ್ತಾ ಇತ್ತು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಹಸ್ಬೆಂಡ್ ಏನು ಅನ್ಯೂನ್ಯವಾಗಿದ್ದರು ಇಷ್ಟು ವರ್ಷ, ಈಗ ಏಕಾಂಗಿ ಆಗ್ತಾ ಇದ್ದಾರೆ. ಅವ್ರಿಗೆ ಮಾನಸಿಕವಾದ ಧೈರ್ಯ ಸಿಗಲಿ ಅಂತ ಪರಮಾತ್ಮನ ಕೇಳ್ಕೊಳ್ತೀನಿ.